Hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 176ರಲ್ಲಿ ಕಥೆಯನ್ನು ಮುಂದುವರಿಸೋಣ. MS ಮುಗಿದ ನಂತರ ನೀನು ಅಂದುಕೊಂಡಂತೆ ಕಂಪನಿ ಸ್ಟಾರ್ಟ್ ಮಾಡಿದೆ ಅಲ್ವಾ? ನಮ್ಮ MS college full ನಿನ್ನ ಬಗ್ಗೆನೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಹುಡುಗಿಯರೆಲ್ಲರಿಗೂ ಗ್ರೇಟ್ ಇನ್ಸ್ಪಿರೇಷನ್ ನೀನು. ನನಗೆ ತುಂಬ ಪ್ರೌಡಾಗಿ ಇದೆ ಕಣೆ ಎಂದು ದಿವ್ಯಾಳನ್ನು ಸೈಡಿನಿಂದ ಅಪ್ಪಿಕೊಂಡಳು ಆಕೆಯ ಫ್ರೆಂಡ್ ಅನುಶ್ರೀ. ದಿವ್ಯಾ ಸಣ್ಣಗೆ ಸ್ಮೈಲ್ ಕೊಟ್ಟು, ಇದೆಲ್ಲ ನನ್ನ ಗ್ರೇಟ್ನೆಸ್ ಮಾತ್ರನೇ ಅಲ್ಲ, ಈ ಕ್ರೆಡಿಟ್ ಫುಲ್ ಭಾವನೆಗೆ ಸಲ್ಲುತ್ತದೆ. ನನ್ನ ವರಸ್ಟ್ ಸಮಯದಲ್ಲಿ ನನ್ನ ಜೊತೆಯಲ್ಲಿ ಇದ್ದು ಧೈರ್ಯ ಹೇಳಿ ತುಂಬ ಎನ್ಕರೇಜ್ ಮಾಡಿದರು ಎಂದಳು. ಅನುಶ್ರೀ ಹ್ಯಾಪಿಯಾಗಿ ನೋಡುತ್ತಾ, ನಿನ್ನನ್ನು ಇಷ್ಟೊಂದು ಪ್ರೀತಿಸುವ, ಸಪೋರ್ಟ್ ಮಾಡುವ ಗಂಡ ಸಿಕ್ಕಿದ್ದಕ್ಕೆ you are so lucky. Siddharth ಮದುವೆಯಾದ ನಂತರ ನಿನ್ನ ನೋವು ನೋಡಿ ನೀನು ಏನಾಗ್ಬಿಡ್ತೀಯೋ ಅಂತ ತುಂಬ ಭಯಪಟ್ಟೆ. ಕಾಲ್ ಮಾಡಿದರೂ ನೀನು ಮಾತನಾಡುತ್ತಿರಲಿಲ್ಲ. ತುಂಬ ವರಿಯಾದೆ ನಿನ್ನ ಬಗ್ಗೆ. ಬಟ್ ಫೈನಲಿ ಕಂಪನಿ ಸ್ಟಾರ್ಟ್ ಮಾಡಿದೆ ಅಂತ ಹೇಳುವಷ್ಟರಲ್ಲಿ ಅಮ್ಮಯ್ಯ ಅಂತ ಅಂದುಕೊಂಡೆ. ಇನ್ನು ನಿಮ್ಮ ಭಾವನ ಜೊತೆ ಮದುವೆಯಾದ ನಂತರ ತುಂಬ ಹ್ಯಾಪಿಯಾಗಿ ಫೀಲ್ ಆದೆ. ಡಿಪ್ರೆಷನ್ನೊಳಕ್ಕೆ ಹೋಗಿ ಮತ್ತೆ ಬೌನ್ಸ್ ಬ್ಯಾಕ್ ಆಗುವುದು ಅಂದರೆ ಅಷ್ಟೊಂದು ಈಸಿ ಅಲ್ಲ. ನೋಡಿದರೆ ನೀನು ಸಿದ್ಧಾರ್ಥ್ ನಾರ್ಮಲ್ ಆಗಿ ಮಾತನಾಡಿಕೊಳ್ಳುತ್ತಿದ್ದೀರಾ, ದುಃಖ ಇಲ್ವಾ? I mean, ಎಷ್ಟಾದರೂ ಒಂದು ಟೈಮಲ್ಲಿ ನೀನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದವನು ಅಲ್ವಾ? ಅನುಮಾನದಿಂದ ನೋಡುತ್ತಾ ಕೇಳಿದಳು. ಅದು ಒನ್ ಟೈಮಲ್ಲಿ. ಪ್ರೀತಿ ಯಾರನ್ನಾದರೂ ಬದಲಾಯಿಸುತ್ತದೆ ಕಣೆ. ನಮ್ಮ ಭಾವನ ಪ್ರೀತಿ ಸಿದ್ಧಾರ್ಥ್ ಮೇಲೆ ನನಗಿರುವ ಪ್ರೀತಿಯನ್ನು ಮರೆಸಿ ನನ್ನನ್ನು ಬದಲಾಯಿಸಿಬಿಟ್ಟಿತು. ಈಗ ಯಾವುದೇ ರೀತಿಯ ದುಃಖ ಇಲ್ಲ, ರಿಗ್ರೆಟ್ಸ್ ಇಲ್ಲ. ಈಗ ನೀನು ಹಾರ್ಟ್ಫುಲ್ಲಾಗಿ ಹ್ಯಾಪಿಯಾಗಿ ಇದ್ದೀಯಾ ಅಲ್ವಾ ಎಂದು ಕೇಳಿದಳು ಅನುಶ್ರೀ ಸಂದೇಹದಿಂದ. ಹೌದು, ತುಂಬ ಹ್ಯಾಪಿಯಾಗಿ ಇದ್ದೀನಿ, ನೋ ವರೀಸ್ ಎಂದಳು ಮನಸ್ಫೂರ್ತಿಯಾಗಿ ನಗುತ್ತಾ. ಅಮ್ಮಯ್ಯ ಅಂತ ಹಾಯಾಗಿ ಉಸಿರು ತೆಗೆದುಕೊಂಡು, ಪಾಪ ವರುಣ್ ಆದರೆ ದೆವ್ವ ದೆವ್ವ ಅಂತ ಹುಚ್ಚನ ಥರ ನಿನ್ನ ಹಿಂದೆ ಸುತ್ತುತ್ತಿದ್ದನು. ಅವನು ಸಹ ಫೈನಲ್ ಆಗಿ ಲವ್ ಮ್ಯಾರೇಜ್ ಮಾಡಿಕೊಳ್ಳುತ್ತಿದ್ದಾನೆ ಎಂದಳು ನಗುತ್ತಾ. ನಾವೆಲ್ಲರೂ ಸೆಟ್ ಆಗಿದ್ದೇವೆ. ಇಷ್ಟಕ್ಕೂ ನಿನ್ನ ಮದುವೆ ಯಾವಾಗ? ಆ ಕೆಲಸದ ಮೇಲೇನೆ ಬಂದಿದ್ದೇನೆ. ಗೊತ್ತಿರುವವರ ಮ್ಯಾಚಸ್ ಬಂದಿದ್ದವಂತೆ, ಅದರಲ್ಲಿ ಯಾರೋ ಒಬ್ಬರನ್ನು ಫೈನಲ್ ಮಾಡಬೇಕು. ಹೌದಾ, ಸೂಪರ್ ಎಂದು ಹ್ಯಾಪಿಯಾಗಿ ಹಗ್ ಮಾಡಿಕೊಂಡಳು ದಿವ್ಯಾ. ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡಿಕೊಂಡಿದ್ದು ಒಳಗಡೆಗೆ ಬಂದರು. ಮದುವೆ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೊಂದಿಗೆ ಗಿಫ್ಟ್ಸ್ ಕೊಡುವುದಕ್ಕೆ ವಿಕ್ರಮ್ ಜೊತೆ ಹೋದಳು ದಿವ್ಯಾ. ಆಯ್ ದೆವ್ವ, ನನ್ನ ಆಹ್ವಾನಕ್ಕೆ ಮನ್ನಿಸಿ ಬಂದಿದ್ದಕ್ಕೆ ತುಂಬ thanks ಎಂದನು ವರುಣ್ ನಗುತ್ತಾ. ದಿವ್ಯಾ ಹುಸಿ ಮನಸ್ಸಿನಿಂದ ನೋಡುತ್ತಾ, ಈ ದೆವ್ವ ಏನೋ ದೆವ್ವ, ಆ ರೀತಿ ಕರೆಯುವುದು ಇನ್ನೂ ಬಿಡುವುದಿಲ್ವಾ ಎಂದಳು. ಬಿಡುವ ಚಾನ್ಸೇ ಇಲ್ಲ. ಕಾಲೇಜ್ ಯಾವಾಗಲೂ ಮುಗ್ದೋದರೂ ಆಗಿನ ತಮ್ಮ ಆಟಿಟ್ಯೂಡ್ ಫೇಸ್ ನೆನಪಿಗೆ ಬಂದು ನೀನು ಇನ್ನೂ ಪುಟ್ಟ ದೆವ್ವದ ಥರಾನೇ ಅನ್ನಿಸುತ್ತೀಯ ಎಂದನು ನಗುತ್ತಾ.
ವಿಕ್ರಮ್ ನಿಧಿ ತುಟಿ ಹಂಚಲ್ಲಿ ನಕ್ಕರೆ ನಿಂತಲೆ ಎಂದು ನಗುತ್ತಾ ವಿಕ್ರಮ್ ಜೊತೆ ಇಬ್ಬರಿಗೂ ವಿಶ್ ಮಾಡಿ ಗಿಫ್ಟ್ಸ್ ಕೊಟ್ಟಳು ದಿವ್ಯಾ. ಗ್ರೂಪ್ ಫೋಟೋ ತೆಗೆದುಕೊಂಡು ಸ್ಟೇಜ್ ಇಳಿದು ಪಕ್ಕದಲ್ಲೇ ಇದ್ದ ಮೂರ್ತಿಯವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ತಮ್ಮ ಗ್ಯಾಂಗ್ ಜೊತೆ ಊಟ ಮಾಡುವುದಕ್ಕೆ ಹೋದರು. ಲೋ ಕಿರಣ್, ಮದುವೆ ಯಾವಾಗ ಇಟ್ಟುಕೊಳ್ಳುತ್ತಿದ್ದೀರಿ ಕಣೋ ಎಂದು ಕೇಳಿದನು ಸುದೀಪ್ ತಿನ್ನುತ್ತಾ. ಆಫ್ಟರ್ ಆಷಾಢ, ಈ ವಾರದಲ್ಲಿ ಮುಹೂರ್ತ ಇದೆ, ಆದರೆ ಆ ನೆಕ್ಸ್ಟ್ ಡೇನೇ ಆಷಾಢ ಸ್ಟಾರ್ಟ್ ಆಗುತ್ತದೆ. ಕಿರಣ್ ಮಾತುಗಳಿಗೆ, ಆದರೆ ಏನು, ಮದುವೆ ಹೀಗ ಮಾಡಿಕೊಂಡು ಫಸ್ಟ್ ನೈಟ್ ಆಷಾಢ ಮುಗಿದ ನಂತರ ಮಾಡಿಕೊಂಡರೆ ಆಗೋಗ್ತಿತ್ತು ಅಲ್ವಾ? ಮೊದಲೇ ನಿಮ್ಮ ಮಾವ ಶನಿ ಥರ ಅಡ್ಡ ಬೀಳುತ್ತಿದ್ದಾನೆ ಎಂದು ಗುಸುಗುಸ ಅಂತ ಹೇಳಿದನು ಸುದೀಪ್ ತುಂಟ ನಗೆಯೊಂದಿಗೆ. ಹೋಗೋ ಎಂದು ಕಿರಣ್ ಸುದೀಪ್ ಹೊಟ್ಟೆಗೆ ಮೊಣಕೈಯಿಂದ ತಿವಿದರೆ, ಅಬ್ಬೋ ನಾಚಿಕೆ ಎಂದು ನಗುತ್ತಿರುವ ಸುದೀಪ್ನನ್ನು ನೋಡಿ, ಏನಾಯ್ತು ಕಣೋ, ಆ ಜೋಕ್ ಯಾವುದೋ ನಮಗೂ ಹೇಳಿದ್ರೆ ನಾವು ನಗ್ತೀವಿ ಅಲ್ವಾ ಎಂದನು ವಿಜಯ್. ನೀನಿನ್ನು LKG student ಕಣ, ಈಗೀಗ ಅಕ್ಷರಗಳನ್ನು ಕಲಿಯುತ್ತಿದ್ದೀಯಾ, ನೀನು ಸ್ವಲ್ಪ ದೊಡ್ಡವನಾದ ಮೇಲೆ ಹೇಳ್ತೀನಿ ಬಿಡು. ಸುದೀಪ್ ಮಾತುಗಳಿಗೆ, ಲೋ ಏನ್ ಮಾತನಾಡ್ತಿದ್ದೀಯ ಕಣೋ ಎಂದನು ವಿಜಯ್ ವಿಚಿತ್ರ ಎಕ್ಸ್ಪ್ರೆಷನ್ನೊಂದಿಗೆ. ಅಷ್ಟೊತ್ತಿಗಾಗಲೇ ನಗುತ್ತಿದ್ದ ಕಿರಣ್ಗೆ ವಿಜಯ್ ರಿಯಾಕ್ಷನ್ ನೋಡಿ ಇನ್ನೂ ನಗು ಬಂದಿತು. ಹೊಟ್ಟೆ ಹಿಡಿದುಕೊಂಡು ಜೋರು ಜೋರಾಗಿ ನಗುತ್ತಿದ್ದರೆ ವಿಜಯ್ ಜೊತೆ ಎಲ್ಲರೂ ಅವನ ಕಡೆ ನೋಡುತ್ತಿದ್ದಾರೆ. ಕಿರಣ್ ಬಲವಂತವಾಗಿ ನಗುವನ್ನು ತಡೆದುಕೊಂಡು, ಯಾವುದೋ ಜೋಕ್ ನೆನಪು ಬಂತು ಕಣ, ತಿನ್ನಿ ಎಂದು ಸುದೀಪ್ ಕೊಟ್ಟ ಬಾಟಲ್ ತೆಗೆದುಕೊಂಡು ನೀರು ಕುಡಿದನು. ಏನೋ ನಿಮ್ಮ ಕೋಡ್ ಲ್ಯಾಂಗ್ವೇಜ್ ಸ್ವಲ್ಪನೂ ಅರ್ಥ ಆಗುವುದಿಲ್ಲ ಎಂದು ಗೊಣಗಿಕೊಳ್ಳುತ್ತಾ ತಿನ್ನುತ್ತಿರುವ ವಿಜಯ್ನನ್ನು ನೋಡುತ್ತಾ, ಇವನೂ ಸಹ ಆದಷ್ಟು ಬೇಗ ದಾರಿಯಲ್ಲಿ ಬಿದ್ದರೆ ಚೆನ್ನಾಗಿರ್ತಿತ್ತು ಎಂದನು ಸುದೀಪ್. ತುಂಬ ಬದಲಾಗಿದ್ದಾನೆ ಕಣ, ಇನ್ನೂ ಪೂರ್ತಿಯಾಗಿ ಬದಲಾಗಬೇಕೆಂದರೆ ಸಮಯ ಹಿಡಿಯುತ್ತದೆ. ಅವನು ತುಂಬಾ ಟ್ರೈ ಮಾಡ್ತಿದ್ದಾನೆ ಮೂವ್ ಆನ್ ಆಗುವುದಕ್ಕೆ, ಬಟ್ ಅಷ್ಟೊಂದು ಈಸಿ ಅಲ್ಲ ಅಲ್ವಾ? ಅದೂ ನಿಜಾನೇ ಬಿಡು, ಅನುಭವಿಸುವವನಿಗೆ ಗೊತ್ತಾಗುತ್ತದೆ ಆ ದುಃಖ ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟನು ಸುದೀಪ್. ಊಟ ಮುಗಿಸಿ ಎಲ್ಲರೂ ಅವರವರ ಮನೆಗಳಿಗೆ ಹೊರಟು ಹೋದರು. ಸಿದ್ಧಾರ್ಥ್ ಕಾರು ಇಳಿದು ಒಳಗಡೆಗೆ ಬರುತ್ತಾ ಹಾಲ್ನಲ್ಲಿ ಕುಳಿತುಕೊಂಡಿದ್ದ ಸುಧಾಳನ್ನು ನೋಡಿ, ಚಿಕ್ಕಮ್ಮ, ಮಾಮ್ ಡಿನ್ನರ್ ಮಾಡಿದ್ಲಾ ಎಂದು ಕೇಳಿದನು. ಇಲ್ಲ ಸಿದ್ದು, ಎಷ್ಟು ಬಲವಂತ ಮಾಡಿದರೂ ತಿನ್ನಲಿಲ್ಲ, ಹಸಿವಿಲ್ಲ ಅಂತ ಹಾಗೇ ಮಲಗಿಕೊಂಡಿದ್ದಾಳೆ. ಸರಿ ಚಿಕ್ಕಮ್ಮ, ತಟ್ಟೆಯಲ್ಲೇ ಹಾಕ್ಕೊಡು, ನಾನು ತೆಗೆದುಕೊಂಡು ಹೋಗ್ತೀನಿ ಎಂದು ಹೇಳಿ ಶರ್ಟ್ ಹ್ಯಾಂಡ್ಸ್ ಫೋಲ್ಡ್ ಮಾಡಿಕೊಂಡು ಹ್ಯಾಂಡ್ ವಾಶ್ ಮಾಡಿಕೊಂಡು ಸುಧಾ ಕೊಟ್ಟ ಊಟದ ಪ್ಲೇಟ್ ತೆಗೆದುಕೊಂಡು ಸುಮಿತ್ರಾ ರೂಮಿನೊಳಕ್ಕೆ ಹೋದ ಸಿದ್ಧಾರ್ಥ್ ಮಲಗಿಕೊಂಡಿರುವ ಸುಮಿತ್ರಾ ಪಕ್ಕದಲ್ಲಿ ಕುಳಿತುಕೊಂಡು, ಮಾಮ್ ಡಿನ್ನರ್ ಮಾಡಿ ಮಲ್ಕೋ ಎಂದನು. ಬೇಡ ಸಿದ್ದು, ನನಗೆ ಈಗ ತಿನ್ನಬೇಕು ಅಂತ ಅನ್ನಿಸುತ್ತಿಲ್ಲ ಎಂದಳು ಕಣ್ಣುಗಳು ಮುಚ್ಚಿಕೊಂಡೆ. ಮಾಮ್ ಪ್ಲೀಸ್ ಸ್ವಲ್ಪ ತಿಂದು ಮಲ್ಕೋ. ನಿಧಾನವಾಗಿ ಎದ್ದು ಕುಳಿತುಕೊಂಡಳು ಸುಮಿತ್ರಾ.
ಬಾಡಿ ಹೋದ ಆಕೆಯ ಮುಖವನ್ನು ಡಲ್ಲಾಗಿ ನೋಡುತ್ತಾ ಸಿದ್ಧಾರ್ಥ್ ತಿನ್ನಿಸಲು ಹೋದರೆ ನಾನು ತಿಂತೀನಿ ಸಿದ್ದು ಎಂದು ಪ್ಲೇಟ್ ತೆಗೆದುಕೊಂಡು ನೀನೋಗಿ ಮಲ್ಕೋ ಎಂದಳು. ನೀನು ತಿಂದ ನಂತರ ಹೋಗ್ತೀನಿ ಮಾಮ್ ಎಂದು ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು ಸಿದ್ಧಾರ್ಥ್ ಫೋನ್ ನೋಡುತ್ತಿದ್ದರೆ ಸುಮಿತ್ರಾ ಎದ್ದು ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದು ಸೈಲೆಂಟಾಗಿ ತಿಂದು ಬಿಟ್ಟಳು. ಪ್ಲೇಟ್ ತೆಗೆದುಕೊಂಡು ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಗುಡ್ ನೈಟ್ ಮಾಮ್ ಎಂದು ಹೇಳಿ ಸಿದ್ಧಾರ್ಥ್ ಹೊರಟರೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಯೋಚಿಸುತ್ತಾ ಬೆಡ್ ಮೇಲೆ ಕುಳಿತುಕೊಂಡಿದ್ದಾಳೆ ಸುಮಿತ್ರಾ. ಬಾಗಿಲ ಮುಂದೆ ಕಾಲು ಸುಟ್ಟ ಬೆಕ್ಕಿನ ಥರ ಆ ಕಡೆ ಈ ಕಡೆ ಓಡಾಡುತ್ತಿದ್ದಾಳೆ ಕೃತಿಕಾ. ಆಗ್ಲೇ ಹೊರಟಿದ್ದೀನಿ ಅಂತ ಹೇಳಿದ್ರು, ಇನ್ನೂ ಬರಲಿಲ್ಲ ಯಾಕೆ? ಬಂದ ನಂತರ ಮೂಡಿಲ್ಲ ಅಂತ ಹ್ಯಾಂಡ್ ಕೊಡುವುದಿಲ್ಲ ಅಲ್ವಾ? ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ದಾರಿಯ ಕಡೆ ನೋಡುತ್ತಿರುವ ಕೃತಿಕಾಳನ್ನು ನೋಡಿ ನಕ್ಕು ಹತ್ತಿರಕ್ಕೆ ಬಂದಳು ನಿರ್ಮಲ. ಬರ್ತಾನೆ ಬಿಡು, ಟ್ರಾಫಿಕ್ ಏನಾದರೂ ಆಯ್ತೇನೋ ಎಂದಳು. ಸರಿಯತ್ತೆ ಎಂದು ಆಕೆಯೊಂದಿಗೆ ಮನೆ ಒಳಗಡೆಗೆ ಬಂದು ಸೋಫಾದಲ್ಲಿ ಕುಳಿತುಕೊಂಡು ಮಾತು ಮಾತಿಗೂ ಬಾಗಿಲ ಕಡೆ ನೋಡುತ್ತಿದ್ದ ಕೃತಿಕಾ ಕಾರಿನ ಸೌಂಡ್ ಕೇಳಿದ ತಕ್ಷಣ ಹೊಳೆಯುತ್ತಿರುವ ಮುಖದೊಂದಿಗೆ ಪಟ್ಟಂತ ಎದ್ದು ನಿಂತುಕೊಂಡಳು. ಹೋಗಿನ್ನ ಎಂದು ನಿರ್ಮಲಾ ನಗುತ್ತಾ ಹೇಳಿದರೆ, ಬಾಯತ್ತೆ, ಗುಡ್ ನೈಟ್ ಎಂದು ಆಕೆಯನ್ನು ಅಪ್ಪಿಕೊಂಡು ಹೊರಗಡೆಗೆ ಓಡಿದ ಕೃತಿಕಾ ಕಾರು ಇಳಿದು ಎದುರಿಗೆ ಬರುತ್ತಿರುವ ವಿಜಯ್ಗೆ ಡ್ಯಾಶ್ ಕೊಟ್ಟಳು. ಅಬ್ಬಾ, ಏ ಕೋತಿ, ನೋಡ್ಕೊಂಡು ಬರಕ್ಕಾಗಲ್ವಾ ಎಂದು ವಿಜಯ್ ತಲೆಯನ್ನು ಉಜ್ಜಿಕೊಳ್ಳುತ್ತಾ ಹುಸಿಮುನಿಸಿನಿಂದ ನೋಡುತ್ತಿದ್ದರೆ, ಸಾರಿ ಎಂದಳು ಆತಂಕದಿಂದ ನೋಡುತ್ತಾ. ಸರಿ ಬಿಡು, ನಡಿ ಅಮ್ಮ, ಬಾಯ್ ಎಂದು ನಿರ್ಮಲಾಗೆ ಹೇಳಿ ಎಲ್ಲಿಗೆ ಹೋಗೋಣ ಎಂದು ಕೇಳಿದನು ಕಾರಿನ ಹತ್ತಿರಕ್ಕೆ ನಡೆಯುತ್ತಾ. ಕ್ಲೈಮೇಟ್ ಚೆನ್ನಾಗಿದೆ, ಆಯಾಗಿ ಜಾಲಿಯಾಗಿ ಶಿಕಾರಿಗೆ ಹೋಗೋಣ, ಲಾಂಗ್ ಡ್ರೈವ್ ಹೋಗೋಣ ಎಂದಳು ನಗುತ್ತಾ. ಸರಿ ಎಂದು ವಿಜಯ್ ಕಾರಿನ ಡೋರ್ ತೆಗೆಯುತ್ತಿದ್ದರೆ, ಕಾರಿನಲ್ಲಿ ಅಲ್ಲ, ಬೈಕ್ ಮೇಲೆ ಹೋಗೋಣ ಎಂದಳು ನಿಧಾನವಾಗಿ. ವಿಜಯ್ ಹಿಂದಕ್ಕೆ ತಿರುಗಿ ನೋಡಿ, ಬೈಕಾ? ಲಾಸ್ಟ್ ಟೈಮ್ ಚಳಿ ಅಂತ ನೀನು ಎಷ್ಟೊಂದು ಕಷ್ಟಪಟ್ಟೆ ಅಂತ ಮರ್ತೋದಾ ಎಂದನು. ಎಷ್ಟು ಚಳಿ ಇದ್ದರೂ ನೀವು ಹತ್ತಿರವಿದ್ದರೆ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ, ದೂರ ಇದ್ರೇನೆ ತೊಂದರೆ. ಅವತ್ತು ನಿಮಗೆ ಹತ್ತಿರವಾಗಿ ಬಂದ ನಂತರ ನನಗೇನು ಚಳಿ ಅನ್ನಿಸಲಿಲ್ಲ, ನೀವೇ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿ ಫೀಲ್ ಆದ್ರಿ. ಈಗಲೂ ನಾನು ನಿಮಗೆ ಹತ್ತಿರವಾಗಿ ಇರುವುದು ನಿಮಗೆ ಅನ್ಕಂಫರ್ಟಬಲ್ ಆಗಿ ಅನ್ನಿಸಿದರೆ ಬೈಕ್ ಬೇಡ, ಕಾರಿನಲ್ಲೇ ಹೋಗೋಣ. ಕೆಲವು ಕ್ಷಣಗಳು ಆಕೆಯನ್ನು ನೋಡಿದ ವಿಜಯ್, ಸರಿ ನಡಿ, ಕೀಸ್ ತೆಗೆದುಕೊಂಡು ಬರ್ತೀನಿ ಎಂದು ಒಳಗಡೆಗೆ ಹೋದರೆ ಕೃತಿಕಾ ಸಂಭ್ರಮ ಪಡುತ್ತಾ ತನ್ನಲ್ಲಿ ತಾನೇ ಹ್ಯಾಪಿಯಾಗಿ ನಕ್ಕಳು.
ಕೀಸ್ ತೆಗೆದುಕೊಂಡು ಬಂದ ವಿಜಯ್ ಆಕೆಯೊಂದಿಗೆ ಬೈಕ್ ಹತ್ತಿರಕ್ಕೆ ನಡೆಯುತ್ತಾ, ಅದಕ್ಕೇನಾ ಸೀರೆಯನ್ನು ಉಟ್ಟುಕೊಳ್ಳದೆ ಡ್ರೆಸ್ ಹಾಕಿಕೊಂಡಿದ್ದೀಯಾ ಎಂದನು. ಹೌದು ಎಂದಳು ನಿಧಾನವಾಗಿ. ವಿಜಯ್ ಬೈಕನ್ನು ಸ್ಟಾರ್ಟ್ ಮಾಡಿದರೆ ಎರಡೂ ಕಡೆ ಕಾಲುಗಳನ್ನು ಹಾಕಿಕೊಂಡು ಕುಳಿತುಕೊಂಡ ಕೃತಿಕಾ ವಿಜಯ್ನನ್ನು ಹಿಡಿದುಕೊಳ್ಳುವುದಕ್ಕೆ ಸಂಶಯಿಸುತ್ತಾ ತನ್ನಲ್ಲಿ ತಾನೇ ಒಂದು ಸಣ್ಣ ಪ್ರಮಾಣದ ಯುದ್ಧವನ್ನೇ ಮಾಡಿ ಫೈನಲ್ ಆಗಿ ಸ್ವಲ್ಪ ದೂರ ಹೋದ ನಂತರ ಸೈಡ್ನಿಂದ ಅವನ ಮುಖವನ್ನು ನೋಡುತ್ತಾ ನಿಧಾನವಾಗಿ ಅವನ ಹೊಟ್ಟೆಯ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಳು. ಆಕೆ ಹಿಡಿದುಕೊಂಡ ತಕ್ಷಣ ವಿಜಯ್ ಕೆಲವು ಕ್ಷಣಗಳು ಉಸಿರು ಬಿಗಿ ಹಿಡಿದು ಹೊರಬಿಡುವುದು ಆಕೆ ಕೈಗಳು ಫೀಲ್ ಆಗುತ್ತಿದ್ದರೆ ಸಣ್ಣಗೆ ಮುಗುಳ್ನಕ್ಕು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಆಯಾಗಿ ಬೆನ್ನಿನ ಮೇಲೆ ತಲೆಯನ್ನು ಇಟ್ಟಳು ಕೃತಿಕಾ. ಓಯ್ ಕೋತಿ, ತಂಪಾದ ಗಾಳಿಗೆ ಹಾಗೇ ನಿದ್ದೆ ಮಾಡಿಬಿಟ್ಟಿಯ, ನಿನ್ನ ಜೊತೆ ನಾನು ಸಹ ರೋಡಿಗೆ ಅಂಟಿಕೊಂಡು ಬಿಡ್ತೀನಿ. ಕೃತಿಕಾ ಅವನ ಬೆನ್ನಿನ ಮೇಲೆ ನಿಧಾನವಾಗಿ ಗಿಚ್ಚಿ, ಏನು ಆ ಮಾತುಗಳು ರೀ? ನಾನೇನು ನಿದ್ದೆ ಮಾಡುವುದಿಲ್ಲ, ಈ ಕೂಲ್ ಡ್ರೈವನ್ನು ಎಂಜಾಯ್ ಮಾಡ್ತಾ ಇದ್ದೀನಿ, ನೀವು ಕೂಲಾಗಿ ಡ್ರೈವ್ ಮಾಡಬಹುದು ಎಂದಳು. ಸರಿ ಎಂದು ವಿಜಯ್ ಸ್ವಲ್ಪ ಸ್ಪೀಡನ್ನು ಜಾಸ್ತಿ ಮಾಡಿ ಡ್ರೈವ್ ಮಾಡುತ್ತಿದ್ದರೆ ಅವನನ್ನು ಅಪ್ಪಿಕೊಂಡು ಆಯಾಗಿ ಕಣ್ಣುಗಳು ಮುಚ್ಚಿಕೊಂಡ ಕೃತಿಕಾಗೆ ಗಾಳಿಯಲ್ಲಿ ಹಾರಾಡುತ್ತಿದ್ದಂತೆ ಇದೆ. ಆಕೆಯ ಸಾಮೀಪ್ಯ ಈಗ ವಿಜಯ್ಗೆ ಸಹ ಅನ್ಕಂಫರ್ಟಬಲ್ ಆಗಿ ಏನೂ ಅನ್ನಿಸುತ್ತಿಲ್ಲ. ಡ್ರೈವಿಂಗನ್ನು ಪ್ರಶಾಂತವಾದ ಮನಸ್ಸಿನೊಂದಿಗೆ ಎಂಜಾಯ್ ಮಾಡುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ಟ್ಯಾಂಕ್ ಬಂಡ್ ಹತ್ತಿರಕ್ಕೆ ತಲುಪಿದರು. ಐಸ್ ಕ್ರೀಮ್ ಆಗಲಿ ಸ್ವೀಟ್ ಕಾರ್ನ್ ಆಗಲಿ ತಿಂತೀಯಾ ಎಂದು ಕೇಳಿದನು ಬೈಕನ್ನು ಪಕ್ಕಕ್ಕೆ ನಿಲ್ಲಿಸುತ್ತಾ. ಹಾಂ ತಿನ್ನೋಣ ಎಂದು ಬೈಕ್ ಇಳಿದು ಅವನೊಂದಿಗೆ ನಡೆದಳು. ಇಬ್ಬರೂ ತಣ್ಣನೆಯ ಐಸ್ ಕ್ರೀಮ್ ತಿನ್ನುತ್ತಾ ಆ ತಂಪಾದ ವಾತಾವರಣದಲ್ಲಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಹಚ್ಚ ಹಸಿರು ಹುಲ್ಲಿನ ಮೇಲೆ ಕುಳಿತುಕೊಂಡು ಆ ಕ್ಲೈಮೇಟನ್ನು ಆಸ್ವಾದಿಸುತ್ತಾ ಸ್ವೀಟ್ ಕಾರ್ನ್ ತಿಂದು ಬೈಕ್ ಹತ್ತಿರಕ್ಕೆ ಬಂದರು. ಟೈಮ್ 11 ಗಂಟೆಯಾಗಿದೆ, ಹಿಂದಕ್ಕೆ ಹೋಗೋಣ್ವಾ ಅಥವಾ ಇನ್ನೂ ಲಾಂಗ್ ಹೋಗೋಣ್ವಾ ಎಂದು ಕೇಳಿದನು ವಿಜಯ್ ಬೈಕನ್ನು ಸ್ಟಾರ್ಟ್ ಮಾಡುತ್ತಾ. ಇನ್ನು ಸ್ವಲ್ಪ ದೂರ ಹೋಗಿ ಹಿಂದಕ್ಕೆ ಬಂದ್ಬಿಡೋಣ ಎಂದಳು ಹತ್ತಿ ಕುಳಿತುಕೊಳ್ಳುತ್ತಾ. ಸರಿ ಎನ್ನುತ್ತಾ ಬೈಕನ್ನು ಹೊರಡಿಸಿದನು ವಿಜಯ್. ಹಾಯಾಗಿ ರೋಡಿನ ಮೇಲೆ ಶಿಕಾರುಗಳು ಮಾಡಿ ಮಧ್ಯರಾತ್ರಿಗೆ ಮನೆಗೆ ತಲುಪಿದರು. ರೂಮಿನೊಳಕ್ಕೆ ಬಂದ ತಕ್ಷಣ ವಿಜಯ್ನನ್ನು ಹಿಂದೆಯಿಂದ ಅಪ್ಪಿಕೊಂಡು, thank you so much ರೀ, ಇವತ್ತು ಮನಸ್ಸಿಗೆ ತುಂಬ ಹ್ಯಾಪಿಯಾಗಿ ಅನ್ನಿಸಿತು ಎಂದು ಅವನನ್ನು ಬಿಟ್ಟು ಬೆಡ್ ಮೇಲೆ ಬ್ಲಾಂಕೆಟನ್ನು ಹಾಕುತ್ತಿರುವ ಆಕೆಯ ಕಡೆ ನೋಡಿ ಸಣ್ಣಗೆ ಮುಗುಳ್ನಕ್ಕು ಬಟ್ಟೆ ಬದಲಾಯಿಸಿಕೊಂಡು ಫ್ರೆಶ್ ಆಗಿ ಬಂದು ಮಲಗಿಕೊಂಡನು ವಿಜಯ್. ಮುಖ ತೊಳೆದುಕೊಂಡು ಬಾಗಿಲು ಲಾಕ್ ಮಾಡಿ ಅವನ ಪಕ್ಕದಲ್ಲಿ ಮಲಗಿಕೊಂಡ ಕೃತಿಕಾ ಪ್ರಶಾಂತವಾಗಿ ಮಲಗಿಕೊಂಡಿರುವ ವಿಜಯ್ನನ್ನು ನೋಡುತ್ತಾ ಅವನೊಂದಿಗೆ ಕಳೆದ ಹ್ಯಾಪಿ ಮೂಮೆಂಟ್ಸನ್ನು ಮೆಲುಕು ಹಾಕಿಕೊಳ್ಳುತ್ತಾ ಆಯಾಗಿ ನಿದ್ದೆಗೆ ಜಾರಿಕೊಂಡಳು.
ಕಾರು ಇಳಿದು ಸಾಕ್ಷಿ ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಬಾಗಿಲು ಲಾಕ್ ಮಾಡಿ ಸ್ನಾನ ಮಾಡಿ ತಲೆಗೆ ಟವಲ್ ಸುತ್ತಿಕೊಂಡು ಬಟ್ಟೆಗಳು ಜೋಡಿಸುತ್ತಿರುವ ಸಾಕ್ಷಿಯನ್ನು ನೋಡುತ್ತಾ ಹತ್ತಿರಕ್ಕೆ ಬಂದು, ಏನು ಮೇಡಮ್, ನನ್ನನ್ನು ತುಂಬ ಮಿಸ್ ಆದ್ರಾ? ಬೆಳಗ್ಗೆ ಬೆಳಗ್ಗೆನೆ ಕಾಲ್ ಮಾಡಿ ಬರಕ್ಕೆ ಹೇಳ್ದೆ ಎಂದು ಕೇಳಿದನು ಆಕೆಯ ಭುಜಗಳ ಮೇಲೆ ಕೈಗಳನ್ನು ಹಾಕುತ್ತಾ. ಹೌದು, ತುಂಬ ಮಿಸ್ ಆದೆ, ಅದಕ್ಕೆ ಅಲ್ಲಿಗೆ ಬಂದ್ಬಿಡೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ. ಸಾಕ್ಷಿ ಮಾತುಗಳಿಗೆ ಸಿದ್ಧಾರ್ಥ್ ಹುಬ್ಬುಗಳು ಗಂಟಿಕ್ಕೆ ನೋಡುತ್ತಿದ್ದರೆ, ನಿಜವಾಗ್ಲೂ ಅತ್ತೆ ಈಗ ತುಂಬ ದುಃಖದಲ್ಲಿದ್ದಾರೆ, ಮಾವ ಸಹ ಇಲ್ಲ. ಅತ್ತೆ ಮಗು ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದರೆ ಸ್ವಲ್ಪರ ಮಟ್ಟಿಗೆ ಆದರೂ ನೋವನ್ನು ಮರೆಯುತ್ತಾರೆ ಅಲ್ವಾ ಎಂದಳು. ಆ ಮಾತುಗಳಿಗೆ ಆಶ್ಚರ್ಯದಿಂದ ನೋಡಿದ ಸಿದ್ಧಾರ್ಥ್, ಡೆಲಿವರಿ ಆಗಿ ಒಂದು ತಿಂಗಳು ಸಹ ಆಗಲಿಲ್ಲ, ಇನ್ನೂ ಪೂರ್ತಿಯಾಗಿ ಸ್ಟ್ರಾಂಗ್ ಆಗಿಲ್ಲ ನೀನು. ನಿನ್ನನ್ನು ನೀನು ನೋಡಿಕೊಳ್ಳುತ್ತಾ ಮಗುವನ್ನು ನೋಡಿಕೊಳ್ಳುವುದು ಅಂದರೆ ನಿನಗೆ ಕಷ್ಟವಾಗುತ್ತದೆ ಅಲ್ವಾ ಎಂದು ಕೇಳಿದನು. ಸ್ವಲ್ಪ ಕಷ್ಟ ಆಗುತ್ತದೆ, ಆದರೆ ನೀವೆಲ್ಲರೂ ಇದ್ದೀರಿ ಅಲ್ವಾ, ಏನೂ ಪರವಾಗಿಲ್ಲ. ಅತ್ತೆಯನ್ನು ಸಂತೋಷವಾಗಿ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನಿನ್ನ ಜೊತೆ ನನಗೂ ಇದೆ ಅಲ್ವಾ? ನನ್ನ ಕೈಯಲ್ಲಿ ಮಾಡಲಾಗುವುದು ನಾನು ಮಾಡ್ತಾ ಇದ್ದೀನಿ ಎಂದಳು ಸಣ್ಣ ಸ್ಮೈಲಿನೊಂದಿಗೆ. ಸಿದ್ಧಾರ್ಥ್ ಹ್ಯಾಪಿಯಾಗಿ ನಗುತ್ತಾ ಸಾಕ್ಷಿ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ಅಪರೂಪವಾಗಿ ನೋಡುತ್ತಾ, this is why I love you so much, thank you ಎಂದು ಆಕೆ ಹಣೆಗೆ ಮುತ್ತನ್ನು ಕೊಟ್ಟು ಗಾಢವಾಗಿ ಎದೆಗೆ ಅಪ್ಪಿಕೊಂಡನು. ಅತ್ತೆ ತನಗೆ ಎಷ್ಟು ತೊಂದರೆ ಕೊಟ್ಟರೂ ಅದೇನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಅತ್ತೆ ನೋವನ್ನು ಅರ್ಥ ಮಾಡಿಕೊಂಡು ಆಕೆಯನ್ನು ಸಂತೋಷವಾಗಿ ಇರಿಸಬೇಕು ಅಂತ ಹಾತೊರೆಯುತ್ತಿರುವ ಸಾಕ್ಷಿ ಒಳ್ಳೆಯ ಮನಸ್ಸನ್ನು ನೋಡಿ ತುಂಬ ಸಂತೋಷವಾಯಿತು ಸಿದ್ಧಾರ್ಥ್ಗೆ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೇನೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗ್ತೀನಿ, ನಿಮಗೆ ಕಾಫಿ ತೆಗೆದುಕೊಂಡು ಬರ್ತೀನಿ ಎಂದು ಅವನನ್ನು ಬಿಟ್ಟು ಸಾಕ್ಷಿ ಹೊರಗಡೆಗೆ ಹೋದರೆ ಜೋಲಿಗೆಯಲ್ಲಿ ನಿದ್ದೆ ಮಾಡುತ್ತಿರುವ ಮಗುವನ್ನು ಪ್ರೀತಿಯಿಂದ ನೋಡುತ್ತಾ ಬೆಡ್ ಮೇಲೆ ಕುಳಿತುಕೊಂಡನು ಸಿದ್ಧಾರ್ಥ್. ಅಮ್ಮ, ನಿಮ್ಮ ಅಳಿಯನಿಗೆ ಕಾಫಿ ಎನ್ನುತ್ತಾ ಅಡುಗೆ ಮಾಡುತ್ತಿರುವ ಸುಶೀಲಾ ಪಕ್ಕದಲ್ಲಿ ನಿಂತುಕೊಂಡಳು ಸಾಕ್ಷಿ. ಬೇಡ ಅಂತ ಹೇಳ್ತಿದ್ರೆ ಹೋಗ್ತಾ ಇದ್ದೀಯಾ, ಅಳಿಯಂದ್ರು ಹಿರಕ್ಕೆ ಹೇಳಿದ್ರು ಅಲ್ವಾ? ಕನಿಷ್ಠ ಪಕ್ಷ 3 ತಿಂಗಳಾದರೂ ಇದ್ದಿದ್ದಿದ್ರೆ ನಾನು ನಿನ್ನನ್ನು ಹುಷಾರಾಗಿ ನೋಡಿಕೊಳ್ಳುತ್ತಿದ್ದೆ ಅಲ್ವಾ? ಬಾಣಂತಿ ನೀನು, ಯಾವ ಕೆಲಸ ಮಾಡಿಸದಂತೆ ನೋಡಿಕೊಳ್ಳಬೇಕು, ಸಪ್ರೇಟಾಗಿ ಅಡುಗೆ ಮಾಡಿ ಇಡಬೇಕು, ಮಗುವಿನ ಆರೈಕೆ ನೋಡಿಕೊಳ್ಳಬೇಕು. ನಾನು ನೋಡಿಕೊಂಡಂತೆ ನಿಮ್ಮ ಅತ್ತೆ ಮನೆಯವರು ನೋಡಿಕೊಳ್ಳುವುದಿಲ್ಲ ಅಲ್ವಾ? ನನ್ನ ಕಣ್ಣುಗಳ ಮುಂದೆ ಇದ್ದರೆ ನನಗೆ ಯಾವ ಚಿಂತೆನೂ ಇರ್ತಾ ಇರಲಿಲ್ಲ. ಅಲ್ಲಿ ಹೇಗಿರ್ತೀಯೋ ಏನೋ ಎಂದು ಸುಶೀಲಾ ಆತಂಕದಿಂದ ಹೇಳುತ್ತಿದ್ದರೆ ರೂಮಿನಿಂದ ಹೊರಗಡೆಗೆ ಬರುತ್ತಿರುವ ಆಕಾಶ್ ಆ ಮಾತುಗಳು ಕೇಳಿ, ಏನು ಸಾಕ್ಷಿ, ನೀನು ಹೋಗ್ತಾ ಇದ್ದೀಯಾ? ಯಾಕೆ? ಅತ್ತೆ ಮತ್ತೆ ಏನಾದರೂ ಅಂದ್ರಾ ಎಂದು ಕೇಳಿದನು ಆಕಾಶ್ ಸೀರಿಯಸ್ ಆಗಿ. ಅಣ್ಣ ಕೂಲ್, ನೀನು ಯುದ್ಧಕ್ಕೆ ರೆಡಿ ಆಗಬೇಡ. ಅತ್ತೆ ಏನೂ ಅನ್ನಲಿಲ್ಲ ನನ್ನನ್ನು, ನಾನೇ ಹೋಗಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ.
ಭಾವ ಆ ಕಡೆ ಈ ಕಡೆ ಓಡಾಡುತ್ತಾ ತುಂಬ ಟಯರ್ಡ್ ಆಗೋಗ್ತಿದ್ದಾರೆ ಅಂತ ಹೋಗ್ತಾ ಇದ್ದೀನಿ. ಸರಿ, ನಿನ್ನಿಷ್ಟ. ಭಾವ ಇರಬೇಕಾದರೆ ನಿನಗೆ ಯಾವ ತೊಂದರೆಯೂ ಬರಲು ಬಿಡುವುದಿಲ್ಲ ಬಿಡು. ಟೇಕ್ ಕೇರ್ ಎಂದು ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಫ್ರೆಶ್ ಆಗುವುದಕ್ಕೆ ಹೋದನು. ಸಾಕ್ಷಿ ಸುಶೀಲಾ ಕೈಗಳನ್ನು ಹಿಡಿದುಕೊಂಡು, ಮಾತಾಜಿ, ನೀನು ಆತಂಕ ಪಡಬೇಕಾದ ಅವಶ್ಯಕತೆ ಇಲ್ಲ. ಮಗುವಿನ ಆರೈಕೆಯನ್ನು ನೋಡಿಕೊಳ್ಳುವುದಕ್ಕೆ ಅವನ ಅಜ್ಜಿ ಇದ್ದಾಳೆ. ನನ್ನನ್ನು ನೋಡಿಕೊಳ್ಳುವುದಕ್ಕೆ ಬಂಗಾರದಂತಹ ನಿಮ್ಮ ಅಳಿಯ ಇದ್ದಾರೆ. ಇನ್ನು ನನ್ನನ್ನು ಮಗಳಿನಂತೆ ನೋಡಿಕೊಳ್ಳುವ ಅಮ್ಮನಂತಹ ಚಿಕ್ಕತ್ತೆ ಇದ್ದಾರೆ. ನನಗೆ ಅಲ್ಲಿ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ. ಒಂದು ವೇಳೆ ತೊಂದರೆ ಅನ್ನಿಸಿದರೆ ಅಲ್ಲಿ ಮಾಯವಾಗಿ ಇಲ್ಲಿ ಪ್ರತ್ಯಕ್ಷವಾಗ್ತೀನಿ ಎಂದಳು ನಗುತ್ತಾ. ಸುಶೀಲಾ ಕಣ್ಣೀರು ಒರೆಸಿಕೊಂಡು ಸಣ್ಣಗೆ ನಕ್ಕು, ಹಾಂ ಸರಿ, ನೀನು ಎಲ್ಲಿದ್ರೂ ಸಂತೋಷವಾಗಿ ಇದ್ರೆ ಸಾಕು, ಕಾಫಿ ತೆಗೆದುಕೊಂಡು ಹೋಗು ಎಂದು ಕಾಫಿ ಕಪ್ ಕೈಗೆ ಕೊಟ್ಟಳು. Thank you ಅಂತ ಸುಶೀಲಾ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಕಾಫಿ ತೆಗೆದುಕೊಂಡು ರೂಮಿಗೆ ಹೋದರೆ ಕೆನ್ನೆಯನ್ನು ಕೈಯಿಂದ ಮುಟ್ಟುತ್ತಾ ಮುಗುಳ್ನಕ್ಕು ಕೆಲಸದಲ್ಲಿ ಬಿದ್ದಳು ಸುಶೀಲಾ. ಸಿದ್ಧಾರ್ಥ್ಗೆ ಕಾಫಿ ಕೊಟ್ಟು ತಾನೂ ರೆಡಿಯಾಗಿ ಮಗುವನ್ನು ರೆಡಿ ಮಾಡಿದಳು ಸಾಕ್ಷಿ. ಲಗೇಜ್ ತೆಗೆದುಕೊಂಡು ಮಗುವಿನ ಜೊತೆ ಹೊರಗಡೆಗೆ ಬಂದರು. ಆಕಾಶ್, ಸುಶೀಲಾ, ಚಂದ್ರಶೇಖರ್ ಅವರು ಮಗುವನ್ನು ಎತ್ತುಕೊಂಡು ಕಣ್ಣುಗಳ ತುಂಬ ನೋಡಿಕೊಂಡು ಮುತ್ತುಗಳ ಸುರಿಮಳೆಯನ್ನು ಸುರಿಸಿದರು. ಸಾಕ್ಷಿ, ನೀನು ಮಗು ಹುಷಾರು ಎಂದು ಅಪ್ಪಿಕೊಂಡು ಎಮೋಷನಲ್ ಸೆಂಡಪ್ ಕೊಟ್ಟಳು ಸುಶೀಲಾ. ಹೋಗ್ಬರ್ತೀವಿ ಅಪ್ಪ, ಬಾಯಣ್ಣ ಎಂದು ಸಾಕ್ಷಿ ಮಗುವಿನ ಜೊತೆ ಕಾರಿನಲ್ಲಿ ಕುಳಿತುಕೊಂಡರೆ, ಹೋಗ್ಬರ್ತೀನಿ ಅತ್ತೆ, ಸಾಕ್ಷಿ ಬಗ್ಗೆ ನಿಮಗೆ ಯಾವುದೇ ರೀತಿಯ ಟೆನ್ಷನ್ ಅವಶ್ಯಕತೆ ಇಲ್ಲ ಎಂದು ಸಣ್ಣ ಸ್ಮೈಲಿನೊಂದಿಗೆ ಧೈರ್ಯ ಹೇಳಿ ಆಕಾಶ್ ಚಂದ್ರಶೇಖರ್ ಅವರನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಸಾಕ್ಷಿ ಮಗುವಿನ ಜೊತೆ ಮನೆಗೆ ಸ್ಟಾರ್ಟ್ ಆದನು ಸಿದ್ಧಾರ್ಥ್. ಕೃಷ್ಣ ಪ್ರಸಾದ್ ರವರು ಫೋನ್ ಮಾಡಿದ್ದರಿಂದ ಕಾಲ್ ಪಿಕ್ ಮಾಡಿ ಸ್ಪೀಕರ್ ಆನ್ ಮಾಡಿದನು ಸಿದ್ಧಾರ್ಥ್. ಗುಡ್ ಮಾರ್ನಿಂಗ್ ಡ್ಯಾಡ್, ಹೇಗಿದ್ದೀರಾ? ದೊಡ್ಡಮ್ಮನ ಆರೋಗ್ಯ ಹೇಗಿದೆ? ಚೆನ್ನಾಗಿಯೇ ಇದ್ದೀನಿ ಸಿದ್ದು, ಆದರೆ ಗೌರಿನೇ ದಿನ ದಿನಕ್ಕೂ ವೀಕ್ ಆಗ್ತಿದ್ದಾಳೆ. ಪಲ್ಸ್ ರೇಟ್ ಸಹ ಜಾಸ್ತಿಯಾಗಿ ತುಂಬ ಆಯಾಸ ಪಡುತ್ತಿದ್ದಾಳೆ. ಯಾವ ಕ್ಷಣಕ್ಕೆ ಏನಾಗುತ್ತದೋ ಗೊತ್ತಿಲ್ಲ ಎಂದರು ಆಂದೋಲನದಿಂದ. ಸಿದ್ಧಾರ್ಥ್ ಸಾಕ್ಷಿ ದುಃಖದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಡ್ಯಾಡ್, ನೀವು ದುಃಖ ಪಡ್ತಿದ್ರೆ ನಿಮ್ಮನ್ನು ನೋಡಿ ದೊಡ್ಡಮ್ಮ ಸಹ ಇನ್ನೂ ದುಃಖ ಪಡ್ತಾರೆ. ಬಿ ಸ್ಟ್ರಾಂಗ್, ಆಕೆಯನ್ನು ಹ್ಯಾಪಿಯಾಗಿ ಇರಿಸುವುದಕ್ಕೆ ಟ್ರೈ ಮಾಡಿ. ಸರಿ ಸಿದ್ದು, ಸುಮಿತ್ರಾ ಹೇಗಿದ್ದಾಳೆ? ನಾನು ಫೋನ್ ಮಾಡಿದರೂ ಪಿಕ್ ಮಾಡುತ್ತಿಲ್ಲ. ಫೈನ್ ಡ್ಯಾಡ್, ಸೆಟ್ ಆಗುವುದಕ್ಕೆ ಟೈಮ್ ಹಿಡಿಯುತ್ತದೆ, ಬಟ್ she is okay. ನಾನಿದ್ದೀನಿ ಅಲ್ವಾ ನೋಡಿಕೊಳ್ಳುವುದಕ್ಕೆ, don't worry. Okay Siddu, bye, take care ಎಂದು ಕೃಷ್ಣ ಪ್ರಸಾದ್ರವರು ಫೋನ್ ಇಟ್ಟರೆ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಸಾಕ್ಷಿ ಕಡೆ ನೋಡಿದನು ಸಿದ್ಧಾರ್ಥ್.
ಏನೋ ಯೋಚನೆ ಮಾಡುತ್ತಿರುವ ಆಕೆಯನ್ನು ಕದಲಿಸುತ್ತಾ, ಏನಾಯಿತು ಸಾಕ್ಷಿ, ಏನು ಯೋಚನೆ ಮಾಡ್ತಾ ಇದ್ದೀಯಾ ಎಂದು ಕೇಳಿದನು. ದೊಡ್ಡತ್ತೆ ಬದುಕುವ ಚಾನ್ಸ್ ಇಲ್ವಾ ಎಂದು ಕೇಳಿದಳು ಸಾಕ್ಷಿ ಆತಂಕದಿಂದ. ಇಲ್ಲ ಸಾಕ್ಷಿ, ಅಣ್ಣ ಎಲ್ಲ ಪಾಸಿಬಲ್ ವೇಸ್ ಟ್ರೈ ಮಾಡಿದನು. ಇಂಡಿಯಾದಲ್ಲಿ, ಫಾರಿನ್ನಲ್ಲಿ ಆರ್ಟ್ ಸ್ಪೆಷಲಿಸ್ಟ್ಗಳನ್ನು ಭೇಟಿಯಾದನು. ನಾನು ಸಹ ಎನ್ಕ್ವೈರಿ ಮಾಡಿದೆ. ಎಲ್ಲರೂ ಒಂದೇ ಮಾತು ಹೇಳ್ತಾರೆ, ದೊಡ್ಡಮ್ಮ ಜಾಸ್ತಿ ದಿನ ಬದುಕುವ ಚಾನ್ಸ್ ಇಲ್ಲ ಅಂತ. ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡುವುದಕ್ಕೂ ಸಹ ದೊಡ್ಡಮ್ಮನ ದೇಹ ಸಪೋರ್ಟ್ ಮಾಡುವ ಸ್ಟೇಜ್ ದಾಟಿ ಹೋಗಿದೆ. ಇನ್ನು ಆ ದೇವರೇ ಕಾಪಾಡಬೇಕು ಎಂದನು ಸಿದ್ಧಾರ್ಥ್ ದುಃಖದಿಂದ. ಸಾಕ್ಷಿ ಕೆಲವು ಕ್ಷಣಗಳ ಮೌನದ ನಂತರ, ಸಿದ್ದು, ದೊಡ್ಡತ್ತೆಯನ್ನು ನೋಡುವುದಕ್ಕೆ ಹೋಗೋಣ್ವಾ ಎಂದು ಕೇಳಿದ್ದರಿಂದ ಕಾರು ಬ್ರೇಕ್ ಹಾಕಿ ಆಕೆಯ ಕಡೆ ನೋಡಿದನು ಸಿದ್ಧಾರ್ಥ್. ಅತ್ತೆಯನ್ನು ಒಂದು ಬಾರಿ ನೋಡಬೇಕು ಅಂತ ಇದೆ, ನಿಮಗೆ ಫ್ರೀ ಇದ್ದಾಗ ಒಂದು ದಿನ ಹೋಗಿ ಬರೋಣ ಎಂದಳು. ಕೆಲವು ಕ್ಷಣಗಳು ಯೋಚಿಸಿದ ಸಿದ್ದು, ಸರಿ, ಯಾವತ್ತು ಯಾಕೆ, ಇವತ್ತೇ ಈಗಲೇ ಹೋಗೋಣ. ಮನೆಗೆ ಹೋದ ನಂತರ ಹೋದರೆ ಮಾಮ್ನನ್ನು ಅರ್ಟ್ ಮಾಡಿದವರು ಹಾಕ್ತೀವಿ. ಸಾಯಂಕಾಲದಷ್ಟೊತ್ತಿಗೆ ಹಿಂತಿರುಗಿ ಬಂದು ನಮ್ಮ ಮನೆಗೆ ಹೋಗೋಣ. ಸಿದ್ಧಾರ್ಥ್ ಮಾತುಗಳಿಗೆ ಸರಿ ಸಿದ್ದು ಎಂದಳು ಸಣ್ಣಗೆ ನಗುತ್ತಾ. ಕಾರನ್ನು ಟರ್ನ್ ಮಾಡಿ ಏರ್ಪೋರ್ಟ್ ಕಡೆ ಹೊರಡಿಸಿದನು ಸಿದ್ಧಾರ್ಥ್. ಏರ್ಪೋರ್ಟ್ಗೆ ತಲುಪಿ ಮುಂಬೈಗೆ ಹೋಗುವ ಫ್ಲೈಟ್ನಲ್ಲಿ ಹತ್ತಿ ಕುಳಿತುಕೊಂಡಿದ್ದಾರೆ. ಸಾಕ್ಷಿ, ಫ್ಲೈಟ್ ಟೇಕಪ್ ಆಗುತ್ತಿದ್ದರೆ ಜೋರಾಗಿ ಸೌಂಡ್ ಬರುತ್ತದೆ. ನಿನ್ನ ಕಿವಿಗಳು ತುಂಬ ಸೆನ್ಸಿಟಿವ್ ಆಗಿ ಇರುತ್ತವೆ. ಕಿವಿಗಳಲ್ಲಿ ಹತ್ತಿ ಇಟ್ಕೊಂಡು ಗಟ್ಟಿಯಾಗಿ ಮಫ್ಲರ್ ಸುತ್ಕೋ ಎಂದು ಹೇಳಿದನು ಸಿದ್ಧಾರ್ಥ್. ಸರಿ ಸಿದ್ದು ಎಂದು ಸಾಕ್ಷಿ ಹತ್ತಿ ಇಟ್ಟುಕೊಂಡು ಮಫ್ಲರ್ ಕಟ್ಟಿಕೊಂಡರೆ ಮಗುವಿನ ಕಿವಿಯಲ್ಲೂ ಸಹ ಹತ್ತಿ ಇಟ್ಟು ಮಫ್ಲರ್ ಕಟ್ಟಿದನು ಸಿದ್ಧಾರ್ಥ್. ಫ್ಲೈಟ್ ಟೇಕಪ್ ಆಗುತ್ತಿದ್ದರೆ ಸಾಕ್ಷಿ ತನ್ನ ಕಿವಿಗಳನ್ನು ಮುಚ್ಚಿಕೊಂಡರೆ ಮಗುವಿನ ಕಿವಿಗಳನ್ನು ಎರಡೂ ಕೈಗಳಿಂದ ಗಟ್ಟಿಯಾಗಿ ಮುಚ್ಚಿಕೊಂಡನು ಸಿದ್ಧಾರ್ಥ್. ಎಷ್ಟು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೂ ಟೇಕಪ್ ಆಗುತ್ತಿದ್ದರೆ ಸ್ವಲ್ಪ ಭಯಪಟ್ಟ ಮಗು ಅಳುವುದಕ್ಕೆ ಸ್ಟಾರ್ಟ್ ಮಾಡಿದನು. ತಕ್ಷಣ ಮಗುವಿಗೆ ಹಾಲು ಕುಡಿಸಿ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದಳು ಸಾಕ್ಷಿ. ಸ್ವಲ್ಪ ಸಮಯಕ್ಕೆ ಹಾಲು ಕುಡಿಯುತ್ತಾ ಸಮಾಧಾನವಾದ ಮಗುವನ್ನು ನೋಡಿ ಪ್ರಶಾಂತವಾಗಿ ಉಸಿರನ್ನು ತೆಗೆದುಕೊಂಡರು ಸಿದ್ಧಾರ್ಥ್ ಸಾಕ್ಷಿ. ಚಿಕ್ಕ ಮಗುವಿನ ಜೊತೆ ಫ್ಲೈಟ್ ಜರ್ನಿ ಸ್ವಲ್ಪ ರಿಸ್ಕ್ ಆದರೂ ಚೆನ್ನಾಗಿದ್ದಾಗಲೇ ಗೌರಿಯನ್ನು ನೋಡಬೇಕೆಂಬ ಸಾಕ್ಷಿ ಹಂಬಲ ಆ ರಿಸ್ಕ್ ತೆಗೆದುಕೊಳ್ಳುವ ಥರ ಮಾಡಿತು. ಮಗು ಹಾಲು ಕುಡಿದ ನಂತರ ಸಿದ್ಧಾರ್ಥ್ ಮಗುವನ್ನು ಕೈಗಳಲ್ಲಿ ಎತ್ತುಕೊಂಡು ವಿಂಡೋ ಹೊರಗೆ ವ್ಯೂ ತೋರಿಸುತ್ತಿದ್ದರೆ ಚಲಿಸುತ್ತಿರುವ ಮೋಡಗಳನ್ನು ಹೊಳೆಯುವ ಕಣ್ಣುಗಳೊಂದಿಗೆ ನೋಡುತ್ತಾ ತಿಂಗಳು ತುಂಬುವುದಕ್ಕಿಂತ ಮುಂಚೆನೇ ತನ್ನ ಫ್ಲೈಟ್ ಜರ್ನಿಯನ್ನು ಎಕ್ಸ್ಪೀರಿಯನ್ಸ್ ಮಾಡುತ್ತಿದ್ದಾನೆ ಕ್ಯೂಟ್ ಸಾತ್ವಿಕ್. 11 ಗಂಟೆ ಆಗುತ್ತಿದ್ದಂತೆ ಮಹೇಶ್ ಮನೆಗೆ ತಲುಪಿದರು. ಹಾಲ್ನಲ್ಲಿ ಬಾಗಿಲು ಎದುರಿಗೆ ಕುಳಿತುಕೊಂಡು ಪ್ರವೀಣ್ ಜೊತೆ ಫೋನ್ ಮಾತನಾಡುತ್ತಿದ್ದ ಮಹೇಶ್ ಸಿದ್ಧಾರ್ಥ್ ಸಾಕ್ಷಿ ಬರುತ್ತಿರುವುದು ನೋಡಿ ಸರ್ಪ್ರೈಸ್ ಆದನು.
ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.